Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಇದೇನಪ್ಪ ಹೊಲ ಗದ್ದೆ ತೋರ್ಸಾಕತ್ತಾರಲ್ಲ ಅನ್ಕೋಬೇಡ್ರಿ. ಯಾಕಂತಂದ್ರೆ ನಾವು ಗಂಗಾವತಿಗೆ ಹೋಗ್ಬೇಕಾದ್ರೆ ನನಗೆ ಮನಸ್ಸಿಗೆ ಭಾಳ ಇಂಪು ಅನ್ನಿಸ್ತು. ಯಾಕಂದ್ರೆ ಈ ಹಚ್ಚ ಹಸಿರು ಎಲ್ಲಿ ತನಕ ನೋಡ್ತೀರಲ್ಲಿ ಮಠ ಈ ಭತ್ತದ ಗದ್ದೆ ಹಸಿರಿನಿಂದ ನಾವು ನೋಡಬೇಕಾದಂದ್ರೆ ಭಾಳ ವಿಶೇಷ ರೀತಿಯಿಂದ ಕಾಣುತ್ತಂತ ಅದಕ್ಕೆ ನಾನು ನಿಮಗೆ ಅದನ್ನು ಒಂದು ಸ್ವಲ್ಪ ತೋರಿಸಿದೆ. ಇದು ಗಂಗಾವತಿಯ ಹೃದಯ ಭಾಗದಲ್ಲಿರುವಂಥ ಗಂಗಾವತಿ ಜನರ ಆರಾಧ್ಯ ನಾಡಿ, ಆರಾಧ್ಯ ದೈವ, ಅವರ ಜೀವನಾಡಿ ಅಂಥೇಳಿ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ದೇವಸ್ಥಾನ, ಈ ಒಂದು ತಾತನವರ ದೇವಸ್ಥಾನ ಬಹಳ ವಿಶೇಷವಾದದ್ದೈತಿ. ಇದನ್ನು ಬಿಡ್ರಿ, ಈ ದೇವಸ್ಥಾನದ ಒಳಗಡೆ ಹೋದಿವಪ್ಪ ಅಂತಂದ್ರೆ ಮೊದಲಿಗೆ ನಮಗೆ ಎದುರಾಗೋದು ಒಂದು ಬಾವಿ. ಆ ಬಾವಿ ಮುಂದೆ ಇದು ದೀಪಸ್ತಂಭ. ಈ ದೀಪಸ್ತಂಭ ನೋಡ್ರಿ, ಏಕಶಿಲಾ ದೀಪಸ್ತಂಭ ಐತಿ. ಈ ದೀಪಸ್ತಂಭ ಆದ ನಂತರ ನಾವು ಒಳಗಡೆ ಹೋಗ್ಬೇಕಾತಂದ್ರೆ ಇಲ್ಲೇ ಗಜರಾಜನಂತ ನೋಡ್ರಿ, ಗಜನ ಗಜರಾಜನಂತಾರ ಆ ಕಡೆ ಈ ಕಡೆ ಒಬ್ಬರು. ಅದಾದ ನಂತರ ನಾವು ಒಳಗಡೆ ಹೋಗ್ತೀವಿ. ಹಾಗಾಗಿ ವಿಶೇಷವಾದಂಥ ಈ ಒಂದು ದೇವಸ್ಥಾನ ಐತಿ. ಈ ದೇವಸ್ಥಾನದೊಳಗೆ ಆ ಒಂದು ತಾತನವರ ಆಶೀರ್ವಾದ ಪಡ್ಕೊಂಡಿವಪ್ಪ ಅಂತಂದ್ರೆ ನಮ್ಮ ಎಷ್ಟೋ ಕಾರ್ಯಗಳ ನಿಂತಂಥ ಕಾರ್ಯಗಳು ಸಲೀಸಾಗಿ ಕೆಲಸಗಳು ಮುಗಿತಾವ ಅನ್ನೋ ಒಂದು ಆ ಒಂದು ಗಂಗಾವತಿ ಜನರ ನಂಬಿಕೆಯ ಪ್ರಕಾರ ನಾವು ಅದೇ ರೀತಿಯಾಗಿ ಆ ಒಂದು ಗಂಗಾವತಿಯ ಆರಾಧ್ಯ ದೇವರಾದಂಥ ಶ್ರೀ ಪರಮ ಪೂಜ್ಯ ತಾ ಚನ್ನಬಸವ ತಾತನವರ ಆ ಒಂದು ದೇವಸ್ಥಾನದ ಒಳಗಡೆಗೆ ಹೋದ್ವಿ. ಅಲ್ಲಿ ಹೋಗಿ ಒಂದು ಅಜ್ಜನವ್ರಿಗೆ ನಮಸ್ಕಾರವನ್ನು ಮಾಡಿಕೊಂಡ್ವಿ. ಬರ್ರಿ, ಹೊರಗಡೆ ಆ ದೇವಸ್ಥಾನದ ಒಳಗಡೆ ಇರುವಂಥ ಎಲ್ಲ ಹೊರಗಡೆ ಇರುವಂಥ ನಾವು ಎಲ್ಲವನ್ನು ನೋಡ್ಕೊಂಡು ಬರೋಣ. ಮತ್ತು ಇನ್ನೂ ಏನಪ್ಪ ಅಂತಂದ್ರೆ ವಿಶೇಷವಾಗಿ ಈ ಒಂದು ಸ್ಥಳಗಳಿಗೆ ನಾವು ಹೋಗೋದ್ರಿಂದ, ಈ ಒಂದು ದೇವಸ್ಥಾನದ ಹೊರಗಡೆ ನಾವು ಹೋಗೋದ್ರಿಂದ ನಮ್ಮ ಜೀವನದಲ್ಲಿ ನೋಡಿರಿ, ಇಲ್ಲಿ ಐತೆ ನೋಡಿ, ಮಣ್ಣಿರಂಜನ ಪ್ರಣಮ ಸ್ವರೂಪಿ ಚನ್ನಬಸವ ಶಿವಯೋಗಿಗಳು ಗಂಗಾವತಿ ಅಂತ ಐತೆ ನೋಡ್ರಿ. ಈ ಒಂದು ಶ್ರೀ ಅಜ್ಜನವರ ತಾತನವರ ಈ ಸನ್ನಿಧಾನಕ್ಕೆ ಹೋದಿವಪ್ಪ ಅಂತಂದ್ರೆ ಆ ಒಂದು ಸನ್ನಿಧಾನದೊಳಗೆ ಇರುವಂಥ ಬ ಶಕ್ತಿ ಅಪಾರವಾದದ್ದೈತಿ. ಅದಕ್ಕೆ ನಾವು ಈ ಒಂದು ಯಾರಾದರೂ ನೀವು ಗಂಗಾವತಿ ಭಾಗದೊಳಗೆ ಅಲ್ಲೆಲ್ಲಾದ್ರೂ ಸಮೀಪ ಹೋದ್ರಪ್ಪ ಅಂತಂದ್ರೆ ಈ ತಾತನವರ ಈ ಮಠಕ್ಕೆ ಹೋಗ್ಲಾರ್ದ ಬರಬೇಡ್ರಿ. ಯಾಕಂತಂದ್ರೆ ಈ ಮಠಕ್ಕೆ ಹೋದಿವಪ್ಪ ಅಂತಂದ್ರೆ ಅಜ್ಜನವ್ರ ಆಶೀರ್ವಾದನ ಒಂದು ದೊಡ್ಡ ಮಹತ್ವ. ಅದಕ್ಕೆ ಈ ಒಂದು ದೇವಸ್ಥಾನಕ್ಕೆ ಹೋಗಿ ಆ ಅಜ್ಜನವರ ಆಶೀರ್ವಾದವನ್ನು ಪಡ್ಕೊಳ್ರಿ ಅಂತ ನಿಮಗೂ ಹೇಳ್ತೀನಿ. ಅದಕ್ಕೆ ನೋಡಿರಿ, ಇದು ತಾತನವರ ಕರ್ತೃಗದ್ದಿಗೆ ಐತಿ ನೋಡ್ರಿ. ಆ ಒಂದು ಚನ್ನಬಸವ ಶಿವಯೋಗಿಗಳ ಶ್ರೀಮಣ್ಣಿರಂಜನ ಪ್ರಣಮ ಸ್ವರೂಪಿ ಚನ್ನಬಸವ ಶಿವಯೋಗಿಗಳ ಒಂದು ಕರ್ತೃಗದ್ದಿಗೆ ಐತಿ ನೋಡ್ರಿ ಇದು. ವಿಶೇಷವಾಗಿ ಈ ಒಂದು ಚನ್ನಬಸವ ಶಿವಯೋಗಿಗಳ ಕರ್ತೃಗದ್ದಿಗೆಯಲ್ಲಿ ಹಣೆ ಮಣಿದು ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹಾಕಿ ನಾವು ಮತ್ತು ಮುಂದೆ ನಿಮ್ಗೆ ಅಲ್ಲಿ ವಿಶೇಷ ಏನೈತಪ್ಪ ಅಂತಂದ್ರೆ ಆ ಒಂದು ದೇವಸ್ಥಾನದೊಳಗೆ ಜೋಡಿ ತೇರುಗಳು ಎಳಿತಾವೆ. ಎಲ್ಲ ಕಡೆ ಸರ್ವೇಸಾಮಾನ್ಯವಾಗಿ ಒಂದೇ ತೇರು ಎಳೆಯೋದನ್ನು ನೋಡೀವಿ. ಇದು ಅಲ್ಲಿದು ಮಂಗಲ ಮಂಟಪ ಐತೆ ನೋಡ್ರಿ. ಅದಕ್ಕೆ ಈ ಒಂದು ದೇವಸ್ಥಾನ ಎಷ್ಟು ವಿಶೇಷ ಅಂದ್ರೆ ಭಾಳ ವಿಶೇಷ ಐತಿ. ಯಾಕಂತಂದ್ರೆ ಎಂಟರಿಂದ ಹತ್ತು ದಿವಸ ಈ ಜಾತ್ರೆ ನಡೀತದ. ಈ ಜಾತ್ರೆ ಒಳಗೆ ಜೋಡಿ ತೇರುಗಳು ಎಳಿತಾವ. ಹಂಗೆ ಅಡ್ಡ ಪಲ್ಲಕ್ಕಿ ಉತ್ಸವ ಆಗ್ತದೆ. ಮತ್ತು ಒಂದು ಹೂವಿನ ಅಡ್ಡ ಪಲ್ಲಕ್ಕಿ ಆದ್ರೆ ಇನ್ನೊಂದು ಮುತ್ತಿನ ಅಡ್ಡ ಪಲ್ಲಕ್ಕಿ ಉತ್ಸವ. ಮತ್ತು ಇಲ್ಲಿ ಬಂದಂಥ ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ನಿಲಯ ಅಂತ ಐತಿ ನೋಡ್ರಿ. ಉಚಿತ ವಸತಿ ನಿಲಯನೂ ಐತಿ ಇಲ್ಲೇ. ಮತ್ತು ಅದ್ರ ಜೊತೆ ಜೊತೆಗೆ ಇಲ್ಲಿ ಏನೈತಪ್ಪ ಅಂತಂದ್ರೆ ಬಂದಂಥ ಮಕ್ಕಳಿಗೆ ಸಂಗೀತ ಪಾಠಶಾಲೆನೂ ಐತಿ. ಹಿಂಗೆ ಈ ಚನ್ನಬಸವ ಶಿವಯೋಗಿಗಳ ಒಂದು ಆಶೀರ್ವಾದ ಎಲ್ಲ ಒಂದು ವಿದ್ಯಾರ್ಥಿಗಳ ಮೇಲೆ ಇರ್ತೈತಿ ಅನ್ನೋ ಕಾರಣಕ್ಕಾಗಿ ಇಲ್ಲಿ ವಿದ್ಯಾರ್ಥಿಗಳು ವಸತಿ ನಿಲಯಗಳು ಅದಾವ. ಹಂಗಾಗಿ ಇಲ್ಲಿದ್ದು ಈ ಇದು ಬೆಳ್ಳಿ ತೇರು ನೋಡ್ರಿ. ಅದು ಪ್ರತಿ ವರ್ಷ ಜಾತ್ರೆ ಸಮಯದಲ್ಲಿ ಈ ಒಂದು ಬೆಳ್ಳಿ ತೇರನ್ನು ಶೃಂಗಾರಗೊಳಿಸಿ ಬಹಳ ಒಂದು ಅಂದಮಯವನ್ನು ಮಾಡಿ ಈ ಒಂದು ಬೆಳ್ಳಿ ತೇರನ್ನು ಎಳೆಯುವಂಥ ಆ ಜಾತ್ರೆ ಸಮಯದಲ್ಲಿ ಎಳೆದು ಆ ಅಜ್ಜನವರ ಕೃಪೆಗೆ ಪಾತ್ರರಾಗುವಂಥ ಅತಿ ಅಮೂಲ್ಯ ಕಾರ್ಯ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಅಜ್ಜನವರ ಆಶೀರ್ವಾದ ಅಷ್ಟೇ ಅಮೂಲ್ಯವಾಗಿರ್ತದೆ. ಅದಕ್ಕೆ ಈ ಒಂದು ದೇವಸ್ಥಾನಕ್ಕೆ ಬಂದೀವಪ್ಪ ಅಂತಂದ್ರೆ ನಾವು ಅತ್ಯವಶ್ಯವಾಗಿ ಈ ಅಜ್ಜನವರ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಾಗತ್ತೆ. ಅದಕ್ಕೆ ಇದು ಬೆಳ್ಳಿ ತೇರು. ಆ ಅಜ್ಜನವರ ಬೆಳ್ಳಿ ತೇರೊಳಗೆ ಅವರ ಮೂರ್ತಿಯನ್ನು ಕೂರಿಸಿ ಪ್ರತಿ ವರ್ಷ ಈ ಮೂರ್ತಿ ಈ ಬೆಳ್ಳಿ ತೇರಿಗೆ ಅಲಂಕೃತವನ್ನು ಮಾಡಿ ಎಳೆಯುವಂಥ ಒಂದು ವಾಡಿಕೆ. ಇದು ಹೊರಾಂಗಣ ನೋಡ್ರಿ, ಈ ದೇವಸ್ಥಾನದ ಹೊರಾಂಗಣ. ಇಲ್ಲಿ ಎಲ್ಲ ಒಂದು ಮದುವೆ ಕಾರ್ಯಗಳಿಗೆ, ಎಲ್ಲ ಸಮಯ ಸಭೆ ಸಮಾರಂಭಗಳಿಗೆ ವಿಶಾಲವಾದಂಥ ಒಂದು ದೇವಸ್ಥಾನ, ಮಂಗಲ ಮಂಟಪ, ಮಾಂಗಲ್ಯ ಭವನ ಹಿಂಗೆ ಎಲ್ಲವುಗಳು ಅದಾವ. ಇದು ಬಹಳ ವಿಶೇಷ ರೀತಿಯಿಂದ ಇರುವಂಥ ಒಂದು ದೇವಸ್ಥಾನ. ಅದಕ್ಕೆ ನಿಮ್ಮ ಗಂಗಾವತಿ ಸುತ್ತಮುತ್ತಲ ಇರುವಂಥವ್ರು, ಗಂಗಾವತಿ ಒಳಗೆ ಇರುವಂಥವ್ರು ಅತಿ ಅವಶ್ಯಕವಾಗಿ ನೀವು ಪುಣ್ಯವಂತರು ಅಂತ ಹೇಳ್ತಾ, ಈಗ ನಾನು ತೋರಿಸಿದಂಥ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರೂ ನಿಮ್ಮ ಸ್ನೇಹಿತರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.